ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಪುಟ್ಟು ಆಂಜಿನಪ್ಪನವರು, ವರಲಕ್ಷ್ಮಿ ಸಂತೋಷ್ ಅವರು, ಗುಡಳ್ಳಿ ಚಂದ್ರನಾಥ್ ಅವರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ಶ್ರೀನಿವಾಸ್ ಸಾಹೇಬರು ಕೂಡ ಈ ಕಾರ್ಯಕ್ರಮ.
ಇವತ್ತು ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ನಾವ್ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮೆಲ್ಲರಲ್ಲೂ ಇವತ್ತು ಬರೀ ಸ್ವಾರ್ಥ, ನಾನ್ ಚೆನ್ನಾಗಿರ್ಬೇಕು ಅಂತಕ್ಕಂಥದ್ದು, ನಂತರ ನನ್ನ ಮನೆ ಚೆನ್ನಾಗಿದ್ರೆ ಸಾಕು, ನನ್ನ ಪಕ್ಕದ ಮನೆಯಲ್ಲಿ ಏನಾದ್ರೂ ಆಗ್ಬೋದು, ನನ್ನ ಮುಂದೆ ಇರ್ತಕ್ಕಂಥ ರಸ್ತೆ ಏನಾಗ್ಬೋದು, ನನ್ನ ಊರಲ್ಲಿ ಇರ್ತಕ್ಕಂಥ ಕೆರೆ ಏನಾದ್ರೂ ಆಗ್ಬೋದು, ಅಥವಾ ನನ್ನ ಊರಲ್ಲಿ ಇರ್ತಕ್ಕಂಥ ಶಾಲೆ ಏನಾದ್ರೂ ಆಗ್ಬೋದು, ಅಥವಾ ಮತ್ತೊಂದು ಮಗದೊಂದು, ಇವೆಲ್ಲ ಆಲೋಚನೆಗಳು ಇವತ್ತು ಯಾರಲ್ಲೂ ಇಲ್ಲ. ಯಾರಾದ್ರೂ ಇದನ್ನ ನಾನು ಉತ್ತಮ ಪಡಿಸ್ತೀನಿ ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಎಲ್ಲಿ ತಿರುಗು ವಿರೋಧ. ಏ ಇಲ್ಲಪ್ಪ, ನನ್ನ ಮುಂದೆ ಏನು ನನ್ನ ಮನೆ ಮುಂದೆ ಏನು ಮಾಡಬೇಡ, ನನ್ನ ಮುಂದೆ ಇರೋ ಕಲ್ಲು ಮುಟ್ಬೇಡ, ನನ್ನ ಮನೆ ಮುಂದೆ ಇರೋ ಏನೋ ತಿಪ್ಪೆ ತೆಗಿಬೇಡ, ಈ ರೀತಿ ನಾನಾ ರೀತಿಯಾದಂಥ ಸಮಸ್ಯೆಗಳು ಇವತ್ತು ನಾವು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ನಗರ ಪ್ರದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ನಾವು ಏನ್ ಆಗ್ತಾ ಇದೆ, ಯಾವ ರೀತಿ ಪ್ರಗತಿ ಆಗಿದೆ, ಯಾವ ರೀತಿ ಅಭಿವೃದ್ಧಿ ಆಗಿದೆ, ಯಾವ ರೀತಿ ಅವರ ಬದುಕಿನ ಗುಣಮಟ್ಟದಲ್ಲಿ ಬದಲಾವಣೆ ಆಗಿದೆ ಅಂತಕ್ಕಂಥದ್ದು ಕೂಡ ನಾವೆಲ್ಲರೂ ಇವತ್ತು ವಿದೇಶಗಳಿಗೆ ಹೋಗದೇ ಇದ್ರು ಸಹ ನಮ್ಮ ಕೈಯಲ್ಲೇ ಇವತ್ತು, ನಮ್ಮ ಫೋನಲ್ಲೇ ಇವತ್ತು ಯಾವ್ಯಾವ ದೇಶದಲ್ಲಿ ಯಾವ ರೀತಿ ರಸ್ತೆ ಇದೆ, ಯಾವ ರೀತಿ ವ್ಯವಸ್ಥೆ ಇದೆ, ಯಾವ ರೀತಿ ಉದ್ಯೋಗೀಕರಣ ಆಗಿದೆ, ಇವೆಲ್ಲವನ್ನ ನಾವು ನೋಡ್ತೀವಿ, ಕೇಳ್ತೀವಿ, ಖುಷಿ ಪಡ್ತೀವಿ. ಆದ್ರೆ ನಮ್ಮ ದೇಶ ಮಾತ್ರ ಉದ್ಧಾರ ಆಗ್ಬಾರ್ದು, ನಮ್ಮ ಮನೆ ಮಾತ್ರ ಉದ್ಧಾರ ಆಗ್ಬೇಕು, ನಮ್ಮ ಊರು ಉದ್ಧಾರ ಆಗ್ಬಾರ್ದು. ಈ ರೀತಿಯಾದಂತಹ ಒಂದು ಮನಸ್ಥಿತಿಯನ್ನ ಇವತ್ತು ನಾವು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವಿವತ್ತು ರೂಢಿಸ್ಕೊಂಡ್ಬಿಟ್ಟಿದ್ದೀವಿ. ಯಾರಾದ್ರೂ ಬದಲಾವಣೆ ಮಾಡಕ್ ಬಂದು ಸ್ವಲ್ಪ ಗಟ್ಟಿಯಾಗಿ ನಿಂತು ಏನಾದ್ರೂ ಜೋರು ಮಾಡಿ ಒಳ್ಳೆ ಕೆಲಸ ಮಾಡಿದ್ರೆ, ಅದೇ ಏನಾದ್ರೂ ಚುನಾವಣೆ ಜನಪ್ರತಿನಿಧಿ ಆದ್ರೆ, ಚುನಾಯಿತ ಜನಪ್ರತಿನಿಧಿ ಆಗಿದ್ರೆ ನಾಳೆ ಎಲೆಕ್ಷನ್ ಬರ್ತೀಯಲ್ಲ ಅವಾಗ ನೋಡ್ಕೊಳ್ತೀವಿ ಬಿಡು ಅಂತ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಜನಪ್ರತಿನಿಧಿಗಳಾಗಿ ಇವತ್ತು ಕೆಲಸ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಅಥವಾ ಅನಿವಾರ್ಯತೆಯಲ್ಲಿ ನಾವು ಇವತ್ತು ಎಲ್ಲ ಇದ್ದೀವಿ. ನಾವು ಇವತ್ತು ಬಹಳಷ್ಟು ಜನ ನಮ್ಮಲ್ಲೇ ಇರ್ತಕ್ಕಂಥ ಯುವಕರು ಗ್ರಾಮೀಣ ಬದುಕನ್ನ ಬದುಕಿ ಬೆಂಗಳೂರಿನಲ್ಲಿ ಉತ್ತಮ ಭವಿಷ್ಯತ್ತಿಗೆ ಬೆಂಗಳೂರಿಗೆ ಹೋಗಿರ್ತಕ್ಕಂಥವರು, ಅವರೆಲ್ಲ ದೊಡ್ಡ ಮಟ್ಟದಲ್ಲಿ ಕನಸುಗಳನ್ನ ಕಟ್ಕೊಳ್ತಾರೆ. ನಾನು ಊರಿಗೆ ಹೋಗಿ ಏನಾದ್ರೂ ಮಾಡಬೇಕು, ಬೆಂಗಳೂರು ನಗರ ಈ ರೀತಿ ಇದೆ ಅಥವಾ ಮತ್ತೊಂದು ನಗರ ಈ ರೀತಿ ಇದೆ, ನಾನು ಊರು ಯಾಕೆ ಈಗ ಆಗ್ಬಾರ್ದು ಅಂತಕ್ಕಂಥ ಕನಸುಗಳನ್ನ ಹೊತ್ಕೊಂಡು ಬಹಳಷ್ಟು ಜನ, ನನ್ನನ್ನು ಒಳಗೊಂಡಂತೆ ಬಹಳಷ್ಟು ಜನ ಆ ರೀತಿ ಆಲೋಚನೆಗಳನ್ನ ಇಟ್ಕೊಂಡು ನಾವು ನಮ್ಮ ಊರುಗಳಿಗೆ ಬರ್ತೀವಿ, ನಮ್ಮ ಊರಲ್ಲಿ ಆ ಬದಲಾವಣೆಯನ್ನ ತರುವಂತ ಪ್ರಯತ್ನ ಮಾಡ್ತೀವಿ. ಆದ್ರೆ ಪ್ರತಿಯೊಂದು ಹಂತದಲ್ಲೂ ಅದಕ್ಕೆ ವಿರೋಧ, ಅದಕ್ಕೆ ಅಸಹಕಾರ, ಮಾನಸಿಕವಾಗಿ ಯಾತನೆ, ಇವೆಲ್ಲವನ್ನ ಮತ್ತು ಆರ್ಥಿಕ ಮುಂಗಟ್ಟು, ಯಾರು ಅದಕ್ಕೆ ಸಹಾಯ ಮಾಡದೇ ಇರತಕ್ಕಂಥ ಪರಿಸ್ಥಿತಿಗಳನ್ನ ನಾವು ನೋಡ್ತೇವೆ. ಆದ್ರೆ ಸಂತೋಷ್ ನನಗೆ ಪರಿಚಯ ಆಗಿದ್ದು ಬೆಂಗಳೂರಿನಲ್ಲಿ. ಕೃಷ್ಣ ಬೈರೇಗೌಡರ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಚುನಾವಣೆ, ಪ್ರಥಮ ಚುನಾವಣೆ 2008ರ ನಂತರ ನನಗೆ ಅಲ್ಲಿ ಅವನು ಸಂತೋಷ್ ಪರಿಚಯ ಆದ. ಆದ್ರೆ ಅವನು ಬೆಂಗಳೂರಿಗೆ ಸೀಮಿತವಾಗದಿರ ತನ್ನ ಊರಿಗೆ ಏನಾದರೂ ಮಾಡಬೇಕು ಅಂತ ಹೇಳಿ ಇವತ್ತು ಊರಿಗೆ ಬಂದು ಇಷ್ಟೆಲ್ಲ ಈಗ ಕೆರೆ ಇರ್ಬೋದು, ಕಲ್ಯಾಣಿ ಇರ್ಬೋದು, ಕಾಲೇಜ್ ಶಾಲೆ ಇರ್ಬೋದು, ಪರಿಸರದ ಬಗ್ಗೆ ಇರ್ಬೋದು, ಒಂದು ಊರಲ್ಲಿ ಇರ್ತಕ್ಕಂಥ ಅಂತರ್ಜಲ ವೃದ್ಧಿ ಮಾಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲದರ ಬಗ್ಗೆ ಮೊನ್ನೆ ಅವನು ಕನಸು ಕಂಡಂತ ಲೈಬ್ರರಿಯನ್ನು ನಾವು ಉದ್ಘಾಟನೆ ಮಾಡಿದ್ವಿ. ಇವೆಲ್ಲವನ್ನ ನೋಡಿದಾಗ ಏನು ಬೆಂಗಳೂರಿನಲ್ಲಿ ನಾವು ವ್ಯವಸ್ಥೆಗಳನ್ನು ನೋಡ್ತೀವಿ, ಅದನ್ನ ನಮ್ಮೂರಿನಲ್ಲಿ ಮಾಡಬಾರ್ದು ಯಾಕೆ ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಒಬ್ಬ ಸಾಧಾರಣ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಏನೆಲ್ಲ ಉತ್ತಮ ಕೆಲಸಗಳನ್ನ ಮಾಡ್ಬೋದು ಅಂತಕ್ಕಂಥದ್ದನ್ನ ಮಾಡಿ ತೋರಿಸಿರ್ತಕ್ಕಂಥ ಅವನು ಯಾರಾದ್ರೂ ಇದ್ರೆ ಬಹುಶಃ ಅದು ಸಂತೋಷ್. ನಿರಂತರವಾಗಿ ಲವಲವಿಕೆಯಿಂದ ಅವರ ಶ್ರೀಮತಿ ಅವರು ಹೇಳಿದ್ರು ನನ್ನ ಟೈಗರ್ ಅಂತ ಕರೀತಿದ್ದ ಅಂತ. ನಾನು ಬಹಳಷ್ಟು ಅವ್ರಿಗೆ ತಮಾಷೆ ಮಾಡ್ತಿದ್ದೆ. ನಾನು ಅವ್ನಿಗೆ ಅವಾಗ ಅವಾಗ ಬೈತಾ ಇದ್ದೆ, ಬಹಳಷ್ಟು ಬೈತಾ ಇದ್ದೆ. ಆದ್ರೆ ಒಂದಿನ ನಾನು ವೆಂಕಟೇಶ್ ಅವರ ಮನೆಗೆ ಬೀಗರೂಟಕ್ಕೆ ಏನಾದ್ರು ಏನೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು. ಅವತ್ತು ನಾನು ಬಲವಂತ ಮಾಡಿ ಅವನು ಕರ್ಕೊಂಡೋಗಿ ಕಲ್ಯಾಣಿಯನ್ನ ತೋರಿಸ್ದ, ಶಾಲೆಯನ್ನ ತೋರಿಸ್ದ. ಅಣ್ಣ ಬಾಣ ನೋಡ್ಬಾಣ, ಬಾ ಟೈಗರ್ ನೋಡ್ಬಾ, ಇದೆಲ್ಲ ಏನೇನು ಮಾಡಿದ್ದೀನಿ ಅಂತ. ಒಂದು ರೀತಿ ಸಮಾಜದಲ್ಲಿ ಒಂದು ಆದರ್ಶಪ್ರಾಯವಾದಂತ, ಸಮಾಜ ಪರವಾಗಿ ಒಂದು ಸ್ವಾರ್ಥ ನಿಸ್ವಾರ್ಥವಾದಂತ ಒಂದು ರೀತಿಯಲ್ಲಿ ಸಂತೋಷ್ ತನ್ನ ಬದುಕನ್ನ ಕಟ್ಕೊಂಡಿದ್ದ. ಆದ್ರೆ ನಾವು ಯಾರು ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ಬೇಗ ಭಗವಂತ ಅವರನ್ನ ಕರ್ಕೊಂಡು ಹೋಗ್ತಾನೆ ಅಂತಕ್ಕಂಥದ್ದು ನಾವು ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಅವನ ಅಗಲಿಕೆ ಅಥವಾ ಅವನ ಸಾವಿನ ಸುದ್ದಿ ಕೇಳಿ ನಮಗೆ ನಂಬಲಿಕ್ಕೆ ಸಾಧ್ಯ ಆಗಲಿಲ್ಲ. ಒಂದು 2 ದಿವಸ ಮುಂಚೆ ನನಗೆ ಫೋನಲ್ಲಿ ಅವನು ಮಾತಾಡಿದ್ದ. ಆದ್ರೆ ಇವತ್ತು ನಮ್ಮೊಟ್ಟಿಗೆ ಇಲ್ಲ. ಇವತ್ತು ನಾವು ಬಹಳಷ್ಟು ನೋಡ್ತಾ ಇದ್ದೀವಿ, ಇವತ್ತು ಯಾವ ಕ್ಷಣದಲ್ಲಿ ಯಾರು ಏನಾಗುತ್ತೆ ಅಂತಕ್ಕಂಥದ್ದು. ಮತ್ತೆ ವಿಮಾನ ಮೇಲಕ್ಕೆ ಎದ್ದು 30 ಸೆಕೆಂಡ್ಗೆ ಕೆಳಗೆ ಬಿದ್ದೋಯ್ತು. 234 ಜನ ವಿಮಾನದಲ್ಲಿದ್ದವರೆಲ್ಲ ಇಹಲೋಕ ತ್ಯಜಿಸ್ಬಿಟ್ರು. ಅದರಿಂದ ಇವತ್ತು ನಾವು ಊಹಿಸ್ಕೊಳ್ಳೋದಕ್ಕೆ ಮುಂಚಿತವಾಗಿ ನಾವು ಈ ಪ್ರಪಂಚವನ್ನ ಬಿಡ್ತಕ್ಕಂಥ ಸಂದರ್ಭಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಇಂತಹ ಒಂದು ಸಂದರ್ಭದಲ್ಲಿ ಇವತ್ತು ಸಮಾಜದಲ್ಲಿ ಇಷ್ಟು ಮಹತ್ವವಾದಂತ ಕೆಲಸಗಳನ್ನ ಸಂತೋಷ್ ಅವರು ಮಾಡಿದ್ದಾರೆ. ಇವತ್ತು ಅವರ ನೆನಪಿನಲ್ಲಿ ಇವತ್ತು ಅವರ ಸ್ನೇಹಿತರು ಪುಟ್ಟರಂಗಪ್ಪನವರು, ಅವರ ಮನೆಯವರು ಮತ್ತೆ ಎಲ್ಲ ಅವರ ಜೊತೆ ಒಡನಾಟ ಇದ್ದಂತ ಎಲ್ಲ ಸ್ನೇಹಿತರುಗಳೆಲ್ಲ ಸೇರಿ ಇವತ್ತು ಒಂದು ಉತ್ತಮವಾದಂತಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ನಾವೆಲ್ಲರೂ ನಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು ಅಂತ ಹೇಳ್ತೀವಿ. ಮಕ್ಕಳ ಒಂದು ಸಾಧನೆಯನ್ನ ಕೊಂಡಾಡ್ತಕ್ಕಂಥದ್ದು ಮತ್ತು ಆ ಸಾಧನೆಯಿಂದ ಸಂತೋಷ ಮತ್ತು ಖುಷಿ ಪಡ್ತಕ್ಕಂಥದ್ದನ್ನು ನೋಡ್ತೇವೆ. ಮಕ್ಕಳು ಬೆಳೀತಿದ್ದಂಗೆ ಉನ್ನತ ವ್ಯಾಸಂಗ ಮಾಡ್ತಾರೆ. ಆ ಉನ್ನತ ವ್ಯಾಸಂಗ ಮಾಡಿದ ಮೇಲೆ ಆ ಮಕ್ಕಳಿಗೆ ಒಂದು ಗೌರವಯುತವಾದಂತ ಒಂದು ಬದುಕು ಕಟ್ಕೊಳ್ಳಿಕ್ಕೆ ಆ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಉದ್ಯೋಗ ಸಿಗ್ಬೇಕು ಅಂತಕ್ಕಂಥದ್ದು ತಂದೆ ತಾಯಿಗಳ ಬಯಕೆ. ಇವತ್ತು ನಾವೆಲ್ಲರೂ ಗ್ರಾಮೀಣ ಪ್ರದೇಶದಲ್ಲಿ ಕೃಷಿಯನ್ನ ಆಧಾರಿತವಾಗಿ ಬದುಕನ್ನ ಕಟ್ಕೊಂಡಿದ್ದೀವಿ. ಎಲ್ಲರೂ ಇವತ್ತು ಇಲ್ಲಿರ್ತಕ್ಕಂಥ 99.9 99% ಇಲ್ಲಿರೋರೆಲ್ಲರೂ ಕೃಷಿಕ ಕುಟುಂಬಗಳಿಂದ ಬಂದಿರ್ತಕ್ಕಂಥವ್ರು. ಆದ್ರೆ ಇವತ್ತು ನಮ್ಮ ಮಕ್ಕಳೆಲ್ಲ ಇವತ್ತು ವಿದ್ಯಾವಂತರಾಗಿದ್ದಾರೆ. ನಮ್ಮ ಮಕ್ಕಳೆಲ್ಲ ಇವತ್ತು ಬೇರೆ ಬೇರೆ ಕಡೆ ಉದ್ಯೋಗ ಮಾಡ್ತಕ್ಕಂಥವ್ರಾಗಿದ್ದಾರೆ. ಬಹಳಷ್ಟು ಜನ ಇವತ್ತು ವಿದೇಶಗಳಿಗೆ ಹೋಗುವಂತ ಒಂದು ಪರಿಸ್ಥಿತಿ ಮತ್ತು ಹೋಗಿರ್ತಕ್ಕಂಥವ್ರನ್ನು ನೋಡ್ತಾ ಇದ್ದೀವಿ. ಆದ್ರೆ ನಮ್ಮ ದೇಶದ ಜನಸಂಖ್ಯೆ ಇವತ್ತು ಏನು 140 ಕೋಟಿ ಏನು ಜನಸಂಖ್ಯೆ ಇದೆ, ಆ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ನಮ್ಮ ದೇಶದಲ್ಲಿ ವಿದ್ಯಾವಂತರ ಸಂಖ್ಯೆಗೆ ಇವತ್ತು ಉದ್ಯೋಗ ಅವಕಾಶಗಳು ಸಿಗ್ತಾ ಇಲ್ಲ. ಅಂತಕ್ಕಂಥ ಬಹಳ ಬಹಳ ಹೆಸರುಗಳು ನಾವೆಲ್ಲ ಬಹಳಷ್ಟು ನಮ್ಮ ಸರ್ಕಾರಗಳಲ್ಲಿ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀವಿ. ಇವತ್ತು ಸಂತೋಷ್ ಅಂತ ಒಬ್ಬ ವ್ಯಕ್ತಿ ಬಹುಶಃ ಪ್ರತಿಯೊಂದು ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟು ಬರಲಿ, ಬಹುಶಃ ಅಂತ ಒಬ್ಬ ವ್ಯಕ್ತಿ ಹುಟ್ಟು ಬಂದ್ರೆ ಏನು ಗಾಂಧೀಜಿ ಅವರು ಕಂಡಂತ ಕನಸು ರಾಮರಾಜ್ಯ ಆಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಅವನು ನಿರಂತರವಾಗಿ ನನ್ನ ಮೇಲೆ ಒತ್ತಡ ಹಾಕ್ತಿದ್ದ, ಅಣ್ಣ ಈ ದೇವಸ್ಥಾನದ ಸಮಸ್ಯೆ ಆಗಿದೆ ಅಣ್ಣ, ಈ ರೀತಿ ಜಾಗದ್ದು ಅಂತ ಹೇಳಿ. ನಾವು ಅದಕ್ಕೆ ಇಲ್ಲಿ ಸ್ಥಳೀಯವಾಗಿ ತಹಸೀಲ್ದಾರ್ ಹೇಳಿ ನಮ್ಮ ಮುಸ್ಲಿಂ ಬಾಂಧವರನ್ನು ವಿಶ್ವಾಸ ತಗೊಂಡು, ಎಲ್ಲರನ್ನೂ ವಿಶ್ವಾಸ ತಗೊಂಡು, ಯಾಕಂದ್ರೆ ನಾನು ಎಷ್ಟೋ ಸತಿ ಇಲ್ಲಿ ಮದುವೆ ಕಾರ್ಯಕ್ರಮಗಳಿಗೆ ಬಂದು ಹೋಗಿದ್ದೀನಿ. ನನಗೆ ಗೊತ್ತಿದೆ ಈ ದೇವಸ್ಥಾನ ಎಷ್ಟು ಹಳೆಯದು ಅಂತಕ್ಕಂಥದ್ದು ನನಗೆ ಗೊತ್ತಿತ್ತು. ನನಗೆ ಆಶ್ಚರ್ಯ ದಾಖಲೆಗಳು ಸರಿ ಇರಲಿಲ್ಲ. ಅವರೆಲ್ಲರ ಸಹಕಾರದಿಂದ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ಅದನ್ನ ಸರಿ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಆದ್ರೆ ಕೆಲವು ರಾಜಕೀಯ ಪಕ್ಷಗಳವರು ಇದರಲ್ಲೂ ರಾಜಕಾರಣ ಮಾಡುವಂತಹ ಒಂದು ಕೀಳು ಮಟ್ಟದಲ್ಲಿ ಇವತ್ತು ಸಮಾಜವನ್ನ ಒಡಿತಕ್ಕಂಥ ಕೆಲಸನೇ ಅವರ ಧ್ಯೇಯ ಅಂತಕ್ಕಂಥ ರೀತಿಯಲ್ಲಿ ಬಂದು ಇಲ್ಲೆಲ್ಲ ಟೀಕೆ ಮಾಡುವಂತ ಪ್ರಯತ್ನ ಮಾಡುದು. ನನಗೆ ಹೇಳಿದ್ರು ವೆಂಕಟೇಶ್, ನಾನು ಹೇಳಿದೆ ವೆಂಕಟೇಶ್ ಇರೋ ವಾಸ್ತವಾಂಶ ಹೇಳ್ರಿ ಅವರಿಗೆ ಅಂತೇಳಿ. ಈ ರೀತಿಯಾಗಿ ಇವತ್ತು ಕೇವಲ ರಾಜಕೀಯ ಅಧಿಕಾರ ಒಂದೇ ಸಮಾಜದಲ್ಲಿ ಇವತ್ತು ಜನ ಅಣ್ಣ ತಮ್ಮಂದರಾಗಿ ಎಲ್ಲ ಜಾತಿ ಧರ್ಮದವರು ಬದುಕಬೇಕಂತ ಕನಿಷ್ಠ ಜ್ಞಾನ ಅವರಿಗೆ ಇಲ್ಲ. ಎಲ್ಲಿ ನಾವು ಒಡಕನ್ನ ಮೂಡಿಸ್ಬೋದು ಸಮಾಜದಲ್ಲಿ, ಯಾವ ರೀತಿ ಜಾತಿಗಳಲ್ಲಿ ಒಡಕು ಮೂಡಿಸ್ಬೋದು, ನಾವು ಲಾಭ ಮಾಡ್ಕೋಬಹುದು ರಾಜಕೀಯವಾಗಿ, ಚುನಾವಣೆ ವ್ಯವಸ್ಥೆಯಲ್ಲಿ ನಾವು ಯಾವ ರೀತಿ ಮತ ಗಳಿಸ್ಬೋದು ಅಂತಕ್ಕಂಥದ್ರ ಬಗ್ಗೆನೇ ಗಮನ ಬಿಟ್ರೆ ಇವತ್ತಿಂತ ಸಮಸ್ಯೆಗಳು ಇವತ್ತು ನಿನ್ನೆ ಮೊನ್ನೆ ಆಗಿರ್ತಕ್ಕಂಥ ಸಮಸ್ಯೆ ಅಲ್ಲ. ಸುಮಾರು 60-70 ವರ್ಷಗಳಿಗಿಂತ ಹೆಚ್ಚು ಏನು ವೆಂಕಟೇಶ್ ಅವರು ಎಷ್ಟು ವರ್ಷದ ಸಮಸ್ಯೆ ಇದೆ? 25 ವರ್ಷಗಳಿಗಿಂತ ಹೆಚ್ಚು ಇರ್ತಕ್ಕಂಥ ಸಮಸ್ಯೆ. ಅವತ್ತು ಯಾಕೆ ನೀವು ಗಮನಿಸಲಿಲ್ಲ? ಇವತ್ತು ಈ ರೀತಿಯಾಗಿ ನಾನು ಇಂಥವರಿಂದ ತಾವೆಲ್ಲ ಎಚ್ಚರಿಕೆಯಿಂದ ಇರಬೇಕು. ನಮಗೆ ಬೇಕಾಗಿರ್ತಕ್ಕಂಥದ್ದು ಇವತ್ತು ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ, ನಮ್ಮ ಮಕ್ಕಳ ಭವಿಷ್ಯತ್ತು ಉಜ್ವಲ ಆಗ್ಲಿಕ್ಕೆ ಯಾರು ಕಾರ್ಯಕ್ರಮಗಳು ಕೊಡ್ತಾರೆ, ನಮ್ಮ ದೈನಂದಿನ ಬದುಕಿನಲ್ಲಿ ಯಾರು ಬದಲಾವಣೆ ತರ್ತಾರೆ. ಇವತ್ತು 5 ಗ್ಯಾರಂಟಿಗಳು ನೀವು ನೋಡಿ, ಮೊನ್ನೆ ತಾನೇ ಒಂದು ವರದಿ ಬಂದಿದೆ, ನಮ್ಮ ಬದುಕಿನ ಒಂದು ಗುಣಮಟ್ಟ ಜಾಸ್ತಿ ಆಗಿದೆ ಇವತ್ತು ಕರ್ನಾಟಕದಲ್ಲಿ. ಯಾಕೆ? ಸಿದ್ದರಾಮಯ್ಯ ಸಾಹೇಬ್ರ, DK Shivakumar ಸಾಹೇಬ್ರ ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಗಳನ್ನ ಇವತ್ತು ಜನಕ್ಕೆ ಯಶಸ್ವಿಯಾಗಿ ತಲುಪಿಸಿರೋದಕ್ಕೆ ಇವತ್ತು ಖರ್ಚು ಮಾಡ್ತಕ್ಕಂಥ, ವ್ಯವಹಾರ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಏನಾಗಿದೆ, ಇವೆಲ್ಲ ಒಂದಕ್ಕೊಂದು ಸೇರ್ಕೊಂಡು ಇವತ್ತು ಬದುಕು ಉತ್ತಮ ಆಗಿದೆ ಅಂತಕ್ಕಂಥದ್ದು, ಒಂದು ಬದಲಾವಣೆ ಆಗಿದೆ ಸಮಾಜದಲ್ಲಿ ಅಂತಕ್ಕಂಥದ್ದು. ಈ ರೀತಿ ಸಮಾಜದಲ್ಲಿ ನಾವು ಜನರಿಗೆ ಏನು ಉತ್ತಮವಾದಂತಹ ಕಾರ್ಯಕ್ರಮಗಳು ಮಾಡಬೇಕು ಅಂತಕ್ಕಂಥದ್ದನ್ನು ಆಲೋಚನೆ ಮಾಡಿ ಮಾಡುವಂಥದ್ದಾಗಬೇಕು ಅಂತ ಹೇಳಿ ಇವತ್ತು ಮತ್ತೊಮ್ಮೆ ನಾನು ಕಾರ್ಯಕ್ರಮಕ್ಕೆ ನಾನು ಊರಲ್ಲಿ ಕೆಲಸ ಇದೆ ಬರೋಲ್ಲ ಅಂತ ಹೇಳಿದ್ದೆ. ಆದ್ರೆ ಎಲ್ಲೊಂದ್ ಕಡೆ ನಾನು ರಾತ್ರಿನೇ ಚಿಂತಾಮಣಿಗೆ ಹೋಗಿ ಮತ್ತೆ ಬೆಂಗಳೂರಿಗೆ ಹೋಗಿ ಆಯ್ತು, ಬೆಳಗ್ಗೆ ಒಂದ್ ಸ್ವಲ್ಪ ಹೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗೋಣ, ನಮ್ಮ ಸ್ನೇಹಿತರನ್ನ ನೆನೆಸ್ಕೋಣ ಅಂತ ಹೇಳಿ ನಾನು ಬಂದೆ. ಇವತ್ತು ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನ ನಮ್ಮ ಪುಟ್ಟು ಅವರು ಆಯೋಜಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಇವತ್ತು ಸಂತೋಷ್ ನಿಸ್ವಾರ್ಥವಾಗಿ ಇವತ್ತು ನಿಮ್ಮೂರಿಗಾಗಿ ಬೆಂಗಳೂರಿಗೆ ಮತ್ತು ಸುತ್ತಲೂ ಇವತ್ತು ಸೇವೆ ಮಾಡಿದ್ದಾನೆ. ಇವತ್ತು ಅವರ ಕುಟುಂಬ ಅನಾಥವಾಗಿದೆ, ಸಣ್ಣ ಮಕ್ಕಳು.
ಇವತ್ತು ಅವರಿಗೆ ನೀವು ಧೈರ್ಯವನ್ನ ತುಂಬಬೇಕು, ವರಲಕ್ಷ್ಮಿ ಅವರಿಗೆ ಧೈರ್ಯವನ್ನ ತುಂಬಬೇಕು. ಅವ್ರ ಜೊತೆ ನೀವು ನಾವಿದ್ದೀವಿ ಅಂತಕ್ಕಂಥ ನೀವು ಯಾರು ದುಡ್ಡು ಕೊಡುವಂತ ಅವಶ್ಯಕತೆ ಇಲ್ಲ. ನೀವು ಒಳ್ಳೆ ಮಾತು ಹೇಳಿ, ನಿಮ್ ಜೊತೆಗೆ ನಾವಿದ್ದೀವಿ, ನಿಮ್ ಕಷ್ಟಕ್ಕೆ ನಾವು ಆಗ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರೆ ಸಾಕು, ಅವ್ರಿಗೆ ಅದೆಷ್ಟೋ ಧೈರ್ಯ ಬರ್ತದೆ. ಅದರಿಂದ ಆ ಕೆಲಸ ತಾವೆಲ್ಲ ಮಾಡಲಿ. ನಾನು ಮತ್ತೊಮ್ಮೆ SSLC ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ಹೃದಯಪೂರ್ವಕವಾದಂತಹ ಅಭಿನಂದನೆಗಳು ಸಲ್ಲಿಸ್ತೇನೆ. ನೀವು ಮುಂದೆ ಇದೇ ರೀತಿ PUC ಇರ್ಬೋದು, ಇಲ್ಲ 11, 12ನೇ ತರಗತಿ ಇರ್ಬೋದು, ಇಲ್ಲ ಉನ್ನತ ವ್ಯಾಸಂಗಕ್ಕೆ ಹೋಗ್ತಕ್ಕಂಥದಕ್ಕೆ ತಮ್ಗೆಲ್ರಿಗೂ ಆ ಭಗವಂತ ಆ ಒಂದು ಶಕ್ತಿ ಕೊಡಲಿ. ಅಲ್ಲೂ ಕೂಡ ಇದೇ ರೀತಿಯಾಗಿ ತಮ್ಮ ಪ್ರತಿಭೆಯನ್ನ ಪ್ರಸ್ತುತಪಡಿಸಲಿಕ್ಕೆ ಅವಕಾಶ ಆಗಲಿ. ಈ ಒಂದು ಸ್ಪರ್ಧಾತ್ಮಕ ಒಂದು ವ್ಯವಸ್ಥೆಯಲ್ಲಿ ತಾವು ಉತ್ತಮ ನಾಗರಿಕರಾಗಿ ಸಂತೋಷ್ ಅವರು ಮಾಡಿರ್ತಕ್ಕಂಥ ಕಾರ್ಯಗಳ ಬಗ್ಗೆ ಕೂಡ ಎಲ್ಲೋ ಒಂದು ಕಡೆ ನಾವು ನಾಳೆ ಉತ್ತಮರಾದಾಗ ಇಂಥ ಕೆಲಸ ನಮ್ಮಿಂದ ಕೂಡ ಆಗ್ಬೇಕು, ಮಾಡ್ಬೇಕು ಅಂತಕ್ಕಂಥ ಆಲೋಚನೆ ತಾವು ಮೈಗೂಡಿಸ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ.